ಈಗ ಏನು ಈ ಕಾನೂನನ್ನ ನಾವು ಅಕಸ್ಮಾತ್ ವಾಪಸ್ ತಗೋಬೋದು ಅಂದ್ಕೊಂಡಿದ್ದು, ಮೊನ್ನೆ ಸ್ಟ್ರೈಕ್ ಪ್ರಾರಂಭ ಆದಾಗ ಈ ಮಧ್ಯಪ್ರದೇಶ ಈ ಕಡೆ ಎಲ್ಲ ಯು ಪಿ ಅಲ್ಲೆಲ್ಲ ಇನ್ನೂ ಕಂಟಿನ್ಯೂನಲ್ಲಿದೆ. ಕೆಲವರು ಗೊಂದಲ ಮಾಡಿದ್ದಾರೆ, ಏನಂತ ಎಲ್ಲ ಒಪ್ಪಿದ್ದಾರೆ ಕ್ಯಾನ್ಸಲ್ ಆಯಿತು ಅಂತ. ಅದರಿಂದ ಜನ ಗೊಂದಲದಲ್ಲಿದ್ದರು. ಈಗ ನಾವು ನಮ್ಮ ದಕ್ಷಿಣ ರಾಜ್ಯದಲ್ಲಿ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ರೈತರುಗಳನ್ನ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಹದಿನೇಳಕ್ಕೆ ನಾವು ನಿಗದಿ ಮಾಡಿದ್ದೀವಿ. ಹದಿನೇಳರಿಂದ ಇಡೀ ಕರ್ನಾಟಕ ರಾಜ್ಯ ಬಂದಾಗುತ್ತೆ, ಎಲ್ಲ ವಾಹನಗಳು ನಿಂತ್ಕೊಳ್ಳುತ್ತೆ. ಮತ್ತು ಚಾಲಕರು ಅವರಾಗ ಅವ್ರ ಕೆಲ್ಸಕ್ಕೆ ಬರೋಲ್ಲ, ಯಾಕೆಂದರೆ ಅವ್ರಿಗೆ ಯಾವಾಗ ಭದ್ರತೆ ಇಲ್ಲ ಮತ್ತು ಕಠಿಣ ಕಾನೂನು, ಈ ಕಾನೂನನ್ನ ಅವರು ಅರಗಿಸ್ಕೊಳ್ಳೋದು ಸಾಧ್ಯ ಇಲ್ಲ. ಆದ್ದರಿಂದ ಅವರು ಕೂಡ ಡ್ಯೂಟಿಗೆ ಬರೋಲ್ಲ, ಇಂಥ ಪರಿಸ್ಥಿತಿ ಇದೆ. ಕೇಂದ್ರ ಸರ್ಕಾರ ಕೂಡಲೇ, ಯಾಕೆಂದರೆ ನೀವು ಕಾರ್ ಓಡಿಸುವಾಗ ಅಕಸ್ಮಾತು ಮೋಟರ್ ಸೈಕಲ್ ಓಡಿಸುವಾಗಲೂ ನಿಮಗೂ ಅದೇ ಕಾನೂನು, ಇದನ್ನು ಕೇಂದ್ರ ಸರ್ಕಾರ ಅರ್ಥ ಕೂಡಲೇ ರದ್ದು ಮಾಡಬೇಕು. ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗ್ದಂಗೆ ಕಾಪಾಡಬೇಕು. ಯಾಕೆಂದರೆ ನಾವು ಹದಿನೇಳನೇ ತಾರೀಕಿಗೆ ನಿಲ್ಲಿಸ್ಬಿಟ್ರೆ ಹಾಲು, ನೀರು ಮತ್ತು ಔಷಧಿ, ತರಕಾರಿ ಇದನ್ನು ಬಿಟ್ಟು ಎಲ್ಲ ವಾಹನಗಳು ನಿಂತ್ಕೊಳ್ತವೆ. ಆಗ ಸಾರ್ವಜನಿಕರಿಗೂ ತೊಂದರೆ ಆಗುತ್ತೆ, ಸರ್ಕಾರಕ್ಕೂ ತೊಂದರೆ ಆಗುತ್ತೆ. ಇದನ್ನು ಕೂಡಲೇ ಪರಿಹರಿಸಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತೀನಿ. ಅಕಸ್ಮಾತ್ ಕೇಂದ್ರ ಸರ್ಕಾರಕ್ಕೆ ನಮ್ಮ ಟ್ರಾನ್ಸ್ಪೋರ್ಟ್ ಮೇಲೆ ಎಷ್ಟೊಂದು ಕೋಪ ಇದ್ದರೆ, ಟ್ರಾನ್ಸ್ಪೋರ್ಟ್ನ ನಮ್ಮ ದೇವರಾಜ ಅರಸ್ ಕಾಲದಲ್ಲಿ ಬಸ್ಗಳನ್ನ ತೊಗೊಂಬಿಟ್ರು, ತಗೊಂಡು ಉದ್ದಿಮೆ ಕೊಟ್ಟರು. ಆ ರೀತಿಯಲ್ಲಿ ಇಡೀ ಭಾರತ ದೇಶದಲ್ಲಿ ಟ್ರಕ್ಕರ್ ಟ್ರಾನ್ಸ್ಪೋರ್ಟೇ ಅವ್ರು ತಗೊಂಡು ನಮ್ಗಳಿಗೊಂದು ಉದ್ಯೋಗ, ನಮ್ಮ ಚಾಲಕರಿಗೆ ಉದ್ಯೋಗ ಕೊಟ್ಟರೆ ನಮಗೆ ಈ ಇದರಿಂದ ಆದರೂ ತಪ್ಪಿಸ್ಕೊಂಡಂಗೆ ಆಗುತ್ತೆ. ಕೂಡಲೇ ಕೇಂದ್ರ ಸರ್ಕಾರ ಇದನ್ನು ಮನವರಿಕೆ ಮಾಡಿದ್ದಾನೆ ನಮಗೆ ಬೇಡಿಕೆನ ಈಡೇರಿಸಬೇಕು ಅಂತ ಈ ಮುಖಾಂತರ ಕೋರ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.